ಆ ನಾಟೀಗಲ್. ಆ ಚುಮಿ, ಆ ಚುಮಿ, ನೀನ್ ಯಾಕೆ ಇಲ್ಲಿಗೆ ಬಂದೆ?
ಹೋಗ್ ಪಪ್ಪ ನೀನು. ನಾನು ನಿದ್ದೆ ಮಾಡ್ತಿದ್ದಾಗ ಮೋಸ ಮಾಡಿ ಮಮ್ಮಿ ಜೊತೆ ಕಳ್ಸಿದ್ಯಲ್ಲ, ಅದ್ ಸರಿನಾ ಪಾಪ? ಯಾರಿಗೂ ಮೋಸ ಮಾಡ್ಬಾರ್ದು ಅಂತ ನಮ್ ಪಾಠದಲ್ಲಿದೆ. ಈಗ ನೋಡು, ನೀನ್ ಬರಕ್ ಮುಂಚೆ ನಾನು ಶಿಪ್ ಒಳಗ್ ಬಂದ್ಬಿಟ್ಟಿದೀನಿ. ನಾನು ನಿನ್ ಜೊತೆ ಬೆಂಗಳೂರಿಗೆ ಬರ್ತೀನಿ.
ನಾನಿನ್ನ ಬೆಂಗಳೂರು ಕರ್ಕೊಂಡು ಹೋದ್ರೆ ನಿಮ್ ತಾತ ನನ್ನ ಜೈಲ್ ಕಳಿಸ್ತಾರೆ ಅಂತ ಅವತ್ತೇ ಹೇಳಿಲ್ವಾ?
ನಾನು ಜೈಲಲ್ಲೇ ಇರ್ತೀನಿ ಅಂತ ಅವತ್ತೇ ಹೇಳಿರ್ಲಿಲ್ವಾ?
ಸರಿ ಪುಟ್ಟ, ನೀನ್ ಬೆಂಗಳೂರು ಕರ್ಕೊಂಡು ಹೋಗ್ತೀನಿ. ನೀ ಸ್ವಲ್ಪ ತಿಲ್ಲೇ ಕೂತಿರು, ನಾ ಹೋಗಿ ತಿನ್ನಕ್ಕೆ ತಗೊಂಬರ್ತೀನಿ. ಆ Excuse me, ಈ ಹಡಗು ಮುಂದೆ ಎಲ್ಲಿ ನಿಲ್ಲುತ್ತೆ?
Yes. Sorry, I couldn't get you.
Oh, I am sorry. Can you say at which port the ship will stop?
Ship will touch Maya Bandar, sir.
ಅರೆ, ಎಲ್ಲೋದ್ಲು ಹೇಳು? ಕೂತ್ ಜಾಗದಲ್ಲಿ ಕೂರಲ್ವಲ್ಲ. ಚುಮೈ, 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 ಚುಮೈ,
एक छोकरी समुंदर में गिर गई थी। मिलिट्री वालों ने उसको बचाया तो सही, मगर वो बोलती है मैं मर जाती हूँ। किसकी बच्ची मालूम नहीं है।
ಚುಮಿ, ಚುಮಿ, ಯಾಕೆ ಪುಟ್ಟ ಹಾಗೆ ಮಾಡ್ದೆ?
ನನ್ ಬಿಟ್ಬಿಡು, ನಾನ್ ನಿಂಗ್ ಬೇಡ, ನಾನ್ ಸಾಯ್ತೀನಿ.
ನನ್ ಕಂದ ನನಗೆ ಬೇಡವಾ? ನಾನ್ ಯಾವಾಗ ನಿನ್ ಬೇಡ ಅಂದೆ?
ಆ ಅಂಕಲ್ ಹತ್ರ ಕೇಳ್ತಿದ್ಯಲ್ಲ ಶಿಪ್ ಎಲ್ಲಿ ನಿಲ್ಲುತ್ತೆ ಅಂತ. ನನ್ನ ಮಾಯಾ ಬಂದರಲ್ಲಿ ಇಳಿಸಿ ನೀನೊಬ್ನೇ ಬೆಂಗಳೂರು ಹೋಗೋ ಐಡಿಯಾ ಅಲ್ಲ?
ನೋಡು ಪುಟ್ಟ, ನೀನ್ ಸತ್ತೋದ್ರೆ ನಿನ್ ಪಾಪ ಬದುಕಿರ್ತಾನ. ಹಠ ಮಾಡಬಾರ್ದು. ತಾತನ ಮನೆಯಲ್ಲಿ ಮಮ್ಮಿ ಇದ್ದಾಳೆ. ಮಮ್ಮಿ ನಿನ್ನ ಚೆನ್ನಾಗಿ ನೋಡ್ಕೋತಾಳೆ ತಾನೆ? ಸ್ವಲ್ಪ ದಿನ ಕಳೀಲಿ ಪುಟ್ಟ, ನೀನ್ ದೊಡ್ಡವಳಾದ್ಮೇಲೆ ನನ್ನ ಜೊತೆ ಕರ್ಕೊಂಡು ಹೋಗ್ಬೋದು ಅಂತ ಜಡ್ಜ್ ಅಂಕಲ್ ಹೇಳಿದ್ದಾರೆ. ಅಲ್ಲಿವರೆಗೂ ನೀನು ಮಮ್ಮಿ ಜೊತೆಲೇ ಇರ್ಬೇಕು. ಹ್ಮ್?
ನಾನ್ ನಿನ್ ಜೊತೆ ಇರೋಕೆ ಜಡ್ಜ್ ಅಂಕಲ್ ಯಾಕೆ ಹೇಳ್ಬೇಕು? ನೀನ್ ನಮ್ ಪಪ್ಪ. ನಾನ್ ನಿನ್ ಜೊತೆ ಇದ್ರೆ ಜಡ್ಜ್ ಅಂಕಲ್ಗೇನ್ ಕಷ್ಟ ಹೇಳು ಪಪ್ಪ? ಜಡ್ಜ್ ಅಂಕಲ್ ನಾನೇನಾರು ಹೊಡೆದಿದ್ದೀನಾ? ನಾನು ಯಾಕೆ ನಿನ್ ಜೊತೆ ಇರ್ಬಾರ್ದು ಅಂತಾರೆ?
ಹಾಗಲ್ಲ ಪುಟ್ಟ, ಮಮ್ಮಿ ನಿನ್ನ ಚೆನ್ನಾಗಿ ನೋಡ್ಕೋತಾರೆ ಅಂತ ಜಡ್ಜ್ ಅಂಕಲ್ ಹಾಗೆ ಹೇಳಿದ್ದಾರೆ. ಮಮ್ಮಿ ಜೊತೆ ಇರಕ್ಕೆ ನಿನಗೇನ್ ಕಷ್ಟ?
ನಂಗ್ ನೀನ್ ಬೇಕು ಪಪ್ಪ. ಅರವಿಂದ್ ಅಂಕಲ್ನ ಪಪ್ಪ ಅಂತ ಹ್ಯಾಕ್ ಕರೀಲಿ?
ಚುಮ್ಮಿ,
ಹೌದು ಪಪ್ಪ. ಅವತ್ತೊಂದಿನ
ಈ ನಿನ್ನ ನಿರ್ಧಾರ ಕೇಳಿದ ಮೇಲೆ ಮೋನಿಶಾ ಜೀವನಕ್ಕೆ ಮಾತ್ರ ಅಲ್ಲ, ನಮ್ಮ ಮನೆಗೆ ಹೊಸ ಬೆಳಕು ಬರುತ್ತೆ ಅನ್ನೋ ಆಶಾಭಾವನೆ ಮೂಡಿ ಬರ್ತಾ ಇದೆ. ಮೋನಿಶಾಗೆ ಗಂಡ ಆಗೋದಕ್ಕಿಂತ ಹೆಚ್ಚಾಗಿ ಚುಮ್ಮಿಗೆ ತಂದೆ ಆಗ್ತೀನಿ ಅಂದೆಲ್ಲ Aravind, you are really great.
Thank you uncle, thank you. Chummi dear, Cadbury's. ಆದ್ರೆ ಒಂದ್ಸಲ ನೀನ್ ನನ್ನ ಪಪ್ಪ ಅಂತ ಕರಿಬೇಕು, ಆಮೇಲೆ ಚಾಕ್ಲೇಟ್.
ನಮ್ ಪಪ್ಪ ಬೆಂಗಳೂರಲ್ಲಿದ್ದಾರೆ, ನನ್ನ ಇಲ್ಲಿಂದ ಕರ್ಕೊಂಡೋಗ್ತಾರೆ. Fool uncle. ಅಂಕಲ್ನ ಅಂಕಲ್ ಅಂತ ಕರೀದೆ ಯಾರಾದ್ರೂ ಪಪ್ಪ ಅಂತ ಕರೀತಾರಾ? ಬುದ್ಧಿನೇ ಇಲ್ಲ ನಿಮ್ಗೆ. ನನ್ ತಾತನ್ ಮನೇಲಿದ್ರೆ ಅರವಿಂದ್ ಅಂಕಲ್ನ ನನ್ ಪಪ್ಪ ಅಂತ ಕರಿಬೇಕು. ಬೆಂಗಳೂರ್ ಮನೆಯಲ್ಲಿ ನಾನ್ ನಿನ್ನ ಪಪ್ಪ ಅಂತಿದ್ದೆ, ಮಮ್ಮಿ ನಿನ್ನ ರೀ ಅಂತಿದ್ರು. ಇನ್ ಮುಂದೆ ಮಮ್ಮಿ ಅರವಿಂದ್ ಅಂಕಲ್ನ ರೀ ಅಂತಾರ ಪಪ್ಪ. ನಂಗ್ ಪ್ರೀತಿ ಬೇಕಾದ್ರೆ ನಾನ್ ಯಾರನ್ ಕೇಳಲಿ ಪಪ್ಪ? ನೀನಷ್ಟು ದೂರ ಬೆಂಗಳೂರಲ್ಲಿ ಇರ್ತೀಯ.
ಫಿಯೋಕ್ರೋಮೋಸೈಟೋಮಾ ಅದೊಂದು ವಿಚಿತ್ರವಾದ ಕಾಯಿಲೆ. ಬ್ಲಡ್ ಪಂಪಿಂಗ್ ಸಿಸ್ಟಮ್ನ ಏರ್ಪೇರ್ ಮಾಡ್ಬಿಡುತ್ತೆ. ಒಂದ್ ವಾರದಲ್ಲಿ ಆಪರೇಷನ್ ಆಗ್ಲೇಬೇಕು, ಇಲ್ದಿದ್ರೆ
ಇಲ್ದಿದ್ರೆ ಏನ್ doctor?
Operation is must. Operation ಆಗದೆ ಇದ್ರೆ ಮಗು ಪ್ರಾಣಕ್ಕೆ ಅಪಾಯ ಇದೆ.
Don't worry, operation ಆದ್ಮೇಲೆ I B P below normal ಇಳಿದ್ಬಿಡುತ್ತೆ. ಅದನ್ನ ನಾರ್ಮಲ್ ಕಂಡೀಷನ್ ತರೋದ್ರಲ್ಲಿ ಸಕ್ಸೀಡ್ ಆಗ್ಬಿಟ್ರೆ ಚುಮ್ಮಿ ಜೀವಕ್ಕೆ ಏನೂ ಅಪಾಯ ಇಲ್ಲ.
ಡ್ಯಾಡಿ, ನನಗಿರೋ ಒಂದೇ ಒಂದು ಆಸ್ತಿ ನನ್ನ ಮಗಳು ಚುಮ್ಮಿ. ಚುಮ್ಮಿಗೆ ಏನಾದ್ರೂ ಆದ್ರೆ?
ಡಾಕ್ಟರ್ ಭರವಸೆ ಕೊಟ್ಟಿದಾರಲ್ಲ, ಚುಮ್ಮಿ ಏನೂ ಆಗೋದಿಲ್ಲ, ಸಣ್ಣ ಆಪರೇಷನ್ ಅಷ್ಟೇ.
ಡಾಕ್ಟರ್ ಪ್ಲೀಸ್ ಇಮಿಡಿಯೇಟ್ ಆಗಿ ಆಪರೇಷನ್ ಅರೇಂಜ್ ಮಾಡಿ, ನನ್ ಚುಮ್ಮಿನ ಉಳಿಸ್ಕೊಡಿ ಪ್ಲೀಸ್ ಡಾಕ್ಟರ್.
ನೀನೇನು ಯೋಚನೆ ಮಾಡ್ಬೇಡಮ್ಮ, ನಾವೆಲ್ಲ ಇದ್ದೀವಿ. ಚುಮ್ಮಿನ ಈಗಲೇ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೋತೀನಿ.
ಚುಮ್ಮಿ, ಇನ್ಮೇಲೆ ನೀನು ನನ್ನ ಜೊತೆ ಬೆಂಗಳೂರಲ್ಲೇ ಇರ್ತೀಯ.
ಅಪ್ಪ.
ಹೌದು ಪುಟ್ಟ, ನಿನ್ನ ನನ್ನಿಂದ ದೂರ ಮಾಡೋಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ.
ಪಪ್ಪ.
साहब, छोटे मैम साहब के सारे फ्रेंड्स के घर ढूंढ चुके हैं, कोई पता नहीं मिली।
ನೈ ಮಿಲಿ, ಸಾರಾ ಶಹರ್ ಢೂಂಢ್ ಲಿಯಾ?
हाँ साहब।
ಓಹ್,
ಅರವಿಂದ್, ಚುಮ್ಮಿ ವಿಷಯ ಏನಾದ್ರೂ ಗೊತ್ತಾಯ್ತಾ?
Don't worry Monisha, ಚುಮ್ಮಿನ ಎಲ್ಲಿದ್ರು ನಾನು ಹುಡುಕಿಸ್ತೀನಿ, ನೀನೇನು ವರಿ ಮಾಡ್ಕೋಬೇಡ.
ಬೇರೆ ಟೈಮ್ನಲ್ಲಿ ಆಗಿದ್ರೆ ನಾನು ವರಿ ಮಾಡ್ಕೋತಿರ್ಲಿಲ್ಲ ಅರವಿಂದ್. ನನ್ನ ಕಾಲೇ ಇದನ್ನೋ ವಿಷಯ ಚುಮ್ಮಿ ಗೊತ್ತಿಲ್ಲ. ಎಲ್ಲಾದ್ರೂ ಆಟ ಆಡುವಾಗ ಅನ್ಕಾನ್ಶಿಯಸ್ ಆಗಿ.
ಕೆಟ್ಟದ್ದನ್ನೆಲ್ಲ ಯಾಕೆ ಯೋಚನೆ ಮಾಡ್ತೀಯಾ? ಚುಮ್ಮಿಗೇನೂ ಆಗಿರಲ್ಲ. Be brave Monisha.
ಮೊದಲೇ ಅವಳು ಹೈಪರ್ ಆಕ್ಟಿವ್ ಗರ್ಲ್, ರಜಾ ದಿನಾನು ಮನೇಲಿರೋಲ್ಲ.
ಹಾ ಹಾ ಠೀಕ್ ಹೈ.
ನಿನ್ನೆಯಿಂದಾನು ಅವಳು ಮನೇಲಿಲ್ಲ.
ಅಚ್ಚಾ, ಹಾ ಹಾ ಸರ್, ನಾನ್ ಕೌರಿ ಶಿಪ್ ಹತ್ತು ಗಂಟೆಗೆ ಮಾಯಬಂದರ್ ಪೋರ್ಟ್ನ ರೀಚ್ ಆಗ್ತಾ ಇದೆ.
ಯಾರಿಗಾದ್ರೂ ಕಾಳಜಿ ಇದೆಯಾ? So what?
Sir, Anand ಆ ಶಿಪ್ನಲ್ಲೇ ಮೈನ್ ಲ್ಯಾಂಡ್ಗೆ ಹೊರಟಿರೋದು.
ಅರವಿಂದ್, ಏನ್ ಹೇಳ್ತಿದ್ಯಾ ನೀನು?
Yes, there lies the point. ಒಂದ್ ವೇಳೆ ನನ್ ಗೆಸ್ಸಿಂಗೇ ನಿಜವಾಗಿದ್ರೆ ಇಷ್ಟೊತ್ತಿಗೆ ಚುಮ್ಮಿ ನಾನ್ ಕೌರಿ ಶಿಪ್ ಅಲ್ಲಿ ಇರ್ತಾಳೆ. ನಾನ್ ಕೌರಿ ಶಿಪ್ ಕೋ ವೈರ್ಲೆಸ್ ಮೆಸೇಜ್ ರವಾನಾ ಕರೋ ಅವ್ರ ಮಾಯಾಬಂದರ್ ಪೋರ್ಟ್ ಮೇ ನಜರ್ ರಖೋ.
Yes sir.
No, Anand ಆ ರೀತಿ ಮೋಸ ಮಾಡೋರಲ್ಲ.
ಅರವಿಂದ್ ಗೆಸ್ ಮಾಡ್ತಾ ಇರೋದು ಸರಿಯಾಗೇ ಇದೆ. ಈ ತರ ನಂಬಿಕೆಗಳಿಂದಲೇ ನಿನ್ನ ಜೀವನ ಹಾಳಾಗಿರೋದು. Arvind, you go ahead. ಒಂದ್ ವೇಳೆ ಆನಂದ್ ಚುಮ್ಮಿನ ಏನಾದ್ರೂ ಕರ್ಕೊಂಡು ಹೋಗ್ತಾ ಇದ್ರೆ you take legal action. It's pure and simple kidnapping.
Sir.
Port Blair Police, Non-Kauri, Non-Kauri, please come on the line.
Yes, this is non-coverage receiving, over.
A person by name Anand with a child, the granddaughter of Lieutenant Governor of Andaman. Check whether he is on board your ship and report.
I received your message. The passenger's name is Anand. Action will be taken. Thank you. Over.
ಸಮಾಧಾನ ಮಾಡ್ಕೊ ಮೋನಿಶಾ, ಅವ್ರ ಈ ಐಲ್ಯಾಂಡ್ ಬಿಟ್ಟು ಹೋಗಕ್ಕಾಗಲ್ಲ. ಈ ಐಲ್ಯಾಂಡ್ ಎಲ್ಲ ನಮ್ ಕಂಟ್ರೋಲ್ನಲ್ಲಿದೆ. ಪೊಲೀಸು, ಮಿಲಿಟರಿ ಫೋರ್ಸ್ ಎಲ್ಲ ಯೂಸ್ ಮಾಡ್ತೀವಿ. ಚುಮ್ಮಿನ ಖಂಡಿತ ನಿನ್ನ ಹತ್ರ ವಾಪಸ್ ಸೇರಿಸ್ತೀನಿ.
ಪಪ್ಪ,
ಏನ?
ಅಲ್ಲಿ ನೋಡು. ಪಪ್ಪ, ಪಪ್ಪ, ಶಿಪ್ ಹೋಗ್ತದೆ ಪಪ್ಪ. ಈಗ ಏನ್ ಮಾಡೋ ಪಪ್ಪ? ನಾವೆಲ್ಲಿದ್ದೀವಿ?
ನಾವೆಲ್ಲೂ ದೂರನೇ ಹೋಗಿಲ್ಲ ಪುಟ್ಟ, ಇಲ್ಲೇ ಅಂಡಮಾನ್ಸ್ನಲ್ಲೇ ಮಾಯಾ ಬಂದಲ್ಲಿದ್ದೀವಿ. ನಾವು ಸಿಕ್ಕಾಕೊಂಡ್ಬಿಟ್ವಿ. ಇನ್ನೊಂದು ಶಿಪ್ ಬರೋವರೆಗೂ ನಾವು ಅಂಡಮಾನ್ಸ್ ಬಿಟ್ಟು ಹೋಗೋ ಹಾಗೆ ಇಲ್ಲ.
ಮತ್ತೆ ನಮ್ಮನ್ನ ಯಾಕೆ ಇಲ್ಲಿ ಇಳಿಸಿದ್ದಾರೆ?
ಇದು ಖಾಲಿ ಕಂಟೈನರ್ ಅಲ್ವಾ ಪುಟ್ಟ, ಇದ್ರಲ್ಲಿ ಸಾಮಾನೆಲ್ಲ ತುಂಬಿಕೊಂಡು ನೆಕ್ಸ್ಟ್ ಶಿಪ್ಲಿ ತಗೊಂಡು ಹೋಗ್ತಾರೆ. ಹಾ, ಪೊಲೀಸರು ಇದ್ದಾರೆ ನೋಡು.
ಪೊಲೀಸ್ನವರು ಅಲ್ಲೇ ನಿಂತಿದ್ದಾರೆ, ಮಮ್ಮಿನೂ ಅಲ್ಲೇ ನಿಂತಿದ್ದಾರೆ. ಶಿಪ್ ಹೋದ್ಮೇಲೆ ಯಾಕೆ ನಿಂತಿದ್ದಾರೆ? ಬ್ಯಾಡ್ ಮಮ್ಮಿ.
ಪುಟ್ಟು, ಹಾಗೆಲ್ಲ ಅನ್ಬಾರ್ದು.
ಮತ್ತಿನ್ನೇನು, ಅಲ್ಲೋಡ್ ಪಪ್ಪ, ಅರವಿಂದ್ ಅಂಕಲು ಮಮ್ಮಿ ಮೇಲೆ ಕೈ ಹಾಕೊಂಡಿದ್ರು, ಅವ್ರು ಸುಮ್ನೆ ನಿಂತಿದ್ದಾರೆ. Very bad mummy.
Chummi, mummy ಬಗ್ಗೆ ಹಾಗೆಲ್ಲ ಮಾತಾಡಿದ್ರೆ ಹೊರಟ್ಬಿಡ್ತೀನಿ ನೋಡು.
ಇದು ಒಳ್ಳೆ ಕತೆ ಆಯ್ತಲ್ಲ. ನಾನ್ ಮಮ್ಮಿನ್ ಬೈದ್ರೆ ನೀನ್ ನನ್ ಬೈತ್ಯ, ಅವ್ರದ್ರಿಗೆ ನಾನ್ ನಿನ್ ಬೈದ್ರೆ ಮಮ್ಮಿ ನಂಗ್ ಹೊಡಿತಾರೆ.
ಪುಟ್ಟು, ನೀನು ನನ್ನ ಬೈದ್ರೆ ಮಮ್ಮಿ ನೀನು ಹೊಡಿತಾಳ?
ಮತ್ತಿನ್ನೇನು?
ಚುಮ್ಮಿ, ಮಮ್ಮಿ ಯಾವತ್ತಾದ್ರೂ ನಾನು ನೆನ್ಸ್ಕೋತಾಳ?
ಆ
ಮಮ್ಮಿ ಯಾವತ್ತಾದ್ರೂ ನನ್ನ ನೆನ್ಸ್ಕೋತಾಳ?
ಒಂದ್ಸಲ ಅಲ್ಲ, ತುಂಬಾ ಸಲ ನೆನ್ಸ್ಕೊಂಡೋಗೆಲ್ಲ ಬೈತಿರ್ತಾರೆ. ನಾನು ಅವ್ರ ಜೊತೆ ಸೇರಿ ತಮಾಷೆಗೇನಾದ್ರು ಬೈದ್ರೆ, ಏ ಕೋತಿ, ನಿಮ್ ಪಪ್ಪನ್ ಬಗ್ಗೆ ನಿಂಗೇನೆ ಗೊತ್ತು ಅಂತ ಪಟಾರಂತ ಹೊಡಿತಾರೆ. ಪಪ್ಪ, ನೀನ್ ನನ್ ಯಾವತ್ತಾದ್ರೂ ನೆನೆಸ್ಕೋತೀಯ ಪಪ್ಪ?
ಹ್ಮ್, ಇಲ್ಲ.
ಹೋಗ್ ಪಪ್ಪ.
ಹ್ಮ್ ಪುಟ್ಟು, ನೀನ್ ನನ್ನಿಂದ ದೂರ ಇದ್ರೆ ತಾನೆ ನೀನ್ ನೆನಪು ಮಾಡ್ಕೋಬೇಕು. ನೀನ್ ಯಾವಾಗ್ಲೂ ಇಲ್ಲೇ ಇರ್ತೀಯ.